ಹೋಗ್ತೀವಿ, ತುಂಬಾ ಸ್ಪೀಡ್ ಎಲ್ಲ ಹೋಗೋದು, ಬರ್ತಾನೆ ಗ್ಯಾಸ್ ಖಾಲಿ ಆಯ್ತು ಅಂತ. ಹಂಗೆ ಅವ್ರದ್ದು ಇದು ನಂದಿನಿ ಅಲ್ಲ.
ರಶ್ ಇರ್ತಾ ಇದ್ರು ಯಾವಾಗ ಹೋದಾಗ್ಲೂನು. ಇವತ್ತು ಹೇಳ್ಕೊಳ್ಳುವ ಏನ್ ಪಾಪ ಮಾಡಿದೀವಿ ಅಂತ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ, ಗಂಟೆ ಸುಮಾರು 1:45. ಹೊರಗಡೆ ಹೊರಟಿದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗಲೇ ನಿಮಗೆ ಗೊತ್ತಾಗಿರತ್ತೆ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತ. ಇವತ್ತು ಹೋಗ್ತಾ ಇರೋದು ಉಡುಪಿ ಕಡೆ, ಮಂತ್ಲಿ ಚೆಕಪ್ಗೆ ಹೋಗ್ತಾ ಇರೋದು ನಾನು. ಗೊತ್ತಿದೆ ನಿಮಗೆ, ಮತ್ತೇನು ಅಂದ್ರೆ ಹೇಳ್ಬೇಕಂತೇನಿಲ್ಲ. PCOS ಇರೋದ್ರಿಂದ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ ಅಲ್ವಾ, ಹಾಗಾಗಿ ಮಂತ್ಲಿ ಚೆಕಪ್ಗೆ ಹೋಗ್ತಾ ಇದ್ದೀನಿ. ಆರಾಮಾಗಿದ್ದೀನಿ, ಆದ್ರೂ ಇನ್ನ ಕೂಡ ನಾನು ಸ್ಕ್ಯಾನಿಂಗ್ ಮಾಡಿಲ್ಲ. ಅಲ್ಲಿ ಔಷಧ ತಗೊಳ್ತಾ ಇದ್ದೆ ಅಲ್ವಾ, ಆವತ್ತಿಂದ ಒಂದು ಸ್ಕ್ಯಾನಿಂಗು ಕೂಡ ಆಗಿಲ್ಲ. ಹಾಗಾಗಿ ಸ್ಕ್ಯಾನಿಂಗ್ ಮಾಡಿಸಿ ನೋಡಿದ ನಂತರ ಔಷಧಿ ಬಿಡೋದು ಅಂತ. ಹಾಗಾಗಿ ಹೊರಟಿದ್ದೀವಿ. ಊಟ ಎಲ್ಲ ಮುಗಿಸಿ ಹೊರಟಿದ್ದೀನಿ. ನಾನು ಸಾಮಾನ್ಯವಾಗಿ ಮಧ್ಯಾಹ್ನ ಹಾಸ್ಪಿಟಲ್ಗೆ ಹೋಗುವಾಗ ಮನೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿನೇ ಹೋಗ್ತೀನಿ. ಏನಕ್ಕೆ ಅಂತಂದ್ರೆ ರಾತ್ರಿಗೂ ಸ್ವಲ್ಪ ಇರತ್ತೆ, ಬಂದು ಬಿಸಿ ಮಾಡಿ ಊಟ ಮಾಡೋದಷ್ಟೇ. ಇಲ್ಲ ಅಂತಂದ್ರೆ ಎರಡು ಹೊತ್ತುನು ಕೂಡ ಆಚೆ ಕಡೆ ತಿನ್ಬೇಕು. ಮಧ್ಯಾಹ್ನನೂ ಆಚೆ ಕಡೆ ತಿನ್ಬೇಕಾಗ್ತದೆ, ರಾತ್ರಿನೂ ಆಚೆ ಕಡೆ ತಿನ್ಬೇಕಾಗ್ತದೆ. ಹಾಗಾಗಿ ಒಮ್ಮೆ ಅಡುಗೆ ಮಾಡಿ ಸ್ವಲ್ಪ ಬೇಗನೆ ಊಟ ಮಾಡಿಕೊಂಡು ಹೊರಡ್ಬೇಕಾಗ್ತದೆ ಅಷ್ಟೇನೆ. ಸ್ವಲ್ಪ 1 ಗಂಟೆಗೆಲ್ಲ ಊಟ ಮಾಡಿಬಿಡ್ಬೇಕು ಉಡುಪಿ ಹೋಗುವಾಗ. ತಿಂಗಳದಲ್ಲಿ ಒಂದಿನ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಹಾಯ್ ಮಾಡ್ರಿ. ಏನ್ ಬಿಸಿಲು ಅಂತೀರಿ, ಸಿಕ್ಕಾಪಟ್ಟೆ ಬಿಸಿಲು. ವಿಡಿಯೋ ಎಷ್ಟ್ರ ಮಟ್ಟಿಗೆ ಕ್ಲಿಯರ್ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನನ್ಗೆ. ಇವಾಗ ನಾವು ಕಾಸರಗೋಡು ಹತ್ರ ಇದ್ದೀವಿ. ಉಡುಪಿ ಇಲ್ಲಿಂದ 1.5 ಗಂಟೆ, 2 ಗಂಟೆ, 2 ಅವರ್ ಅಂತೂ ಬೇಕೇ ಬೇಕು.
2 ತಾಸು.
ಸ್ವಲ್ಪ ನಿಧಾನಕ್ಕೆ ಹೋಗ್ತೀವಿ, ತುಂಬಾ ಸ್ಪೀಡ್ ಎಲ್ಲ ಹೋಗೋದಿಲ್ಲ. ಗಾಡಿನಲ್ಲಿ ಒಂದು ಸೆಲ್ಫಿ ಸ್ಟಿಕ್ ಇತ್ತು, ತಗೊಂಡಿದ್ದೀನಿ ವಿಡಿಯೋ ಮಾಡೋದಕ್ಕೆ ಅಂತ. ಅದು ನಿಲ್ತಾ ಇಲ್ಲ, ಆಚೆ ಕಡೆ ಈಚೆ ಕಡೆ ಎಲ್ಲ ವಾಲ್ತಾ ಇದೆ ಆ ಸೆಲ್ಫಿ ಸ್ಟಿಕ್ಕು. ಅಷ್ಟೊಂದು ಗಟ್ಟಿಯಾಗಿಲ್ಲ ಅದು. ಒಂದು ತಗೊಳ್ಬೇಕು ಸೆಲ್ಫಿ ಸ್ಟಿಕ್ ಅನ್ನ. ತುಂಬಾ ಕಾರ್ ಮೌಂಟು ಕೂಡ ಹೋಗಿದೆ, ಸೆಲ್ಫಿ ಸ್ಟಿಕ್ ಕೂಡ ಹೋಗಿದೆ.
ಸೆಲ್ಫಿ ಸ್ಟಿಕ್ಕು, ಕಾರ್ ಮೌಂಟು ಎರಡು ತಗೊಳ್ಳಿ.
ಮನೆಯಲ್ಲಿದ್ದ ಟ್ರೈಪೋಡು ಒಂದು ನನ್ನ ಮಗ ಆಟಾಡಿ ಆಟಾಡಿ ಅರ್ಧಂಬರ್ಧ ಜೀವ ಇಟ್ಟಿದ್ದಾನೆ ಅದಕ್ಕೆ. ಸೆಲ್ಫಿ ಸ್ಟಿಕ್ನು ಮನೆಯಲ್ಲಿ ಇಡ್ತಾ ಇದ್ರು ಇವರು, ತಗೊಂಡು ಆಟಾಡಿ ಆಟಾಡಿ ಎಲ್ಲ ಇದ್ ಮಾಡ್ಬಿಟ್ಟಿದ್ದಾನೆ. ದೊಡ್ಡ ಟ್ರೈಪೋಡ್ ಏನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಸದ್ಯಕ್ಕೊಂದು ಸೆಲ್ಫಿ ಸ್ಟಿಕ್ ತಗೊಳ್ಬೇಕು, ಹಾಗೇನೆ ಒಂದು ಕಾರ್ ಮೌಂಟ್ ತಗೊಳ್ಬೇಕು. ನೋಡೋಣ. ಒಂದು ಡ್ರೆಸ್ ಆರ್ಡರ್ ಹಾಕಿದ್ದೆ ಮೀಶೋನಲ್ಲಿ, ಬಂದಿಲ್ಲ ಇನ್ನು. ಅದು ಬಂದಿದ ನಂತರ ಮತ್ತೆ ಸೆಲ್ಫಿ ಸ್ಟಿಕ್ ಎಲ್ಲ ತಗೊಂಡ್ರೆ ಆಯ್ತು.
ಈ ಟೈಮ್ಗೆ ಆರ್ಡರ್ ಹಾಕ್ಬೇಕಂತ ನೆನಪಾಗ್ತದೆ, ಆದರೆ ಬಾಕಿ ಟೈಮ್ಗೆ ನೆನಪೇ ಆಗೋದಿಲ್ಲ,
ಎಲ್ಲಾದ್ರೂ ಆಚೆ ಕಡೆ ಹೋಗ್ತೀವಿ ನೋಡಿ, ಆವಾಗ ನಮ್ಗೆ ಇದ್ರದ್ದೆಲ್ಲ ಅವಶ್ಯಕತೆ ಇರತ್ತೆ, ಕಾರ್ ಮೌಂಟಿಂದು, ಸೆಲ್ಫಿ ಸ್ಟಿಕ್ ಇಂದೆಲ್ಲ. ಮನೆಯಲ್ಲಿ ಇದ್ದಾಗ ನೆನಪೇ ಬರೋದಿಲ್ಲ, ಎಲ್ಲಾದ್ರೂ ಆಚೆ ಹೋಗ್ಬೇಕಾದ್ರೆ ನೆನಪಾಗ್ತದೆ, ಹೌದು ಅಲ್ಲ ಬೇಕಾಗಿತ್ತು, ತರ್ಸ್ಬೇಕಿತ್ತು ಮುಂಚೆನೆ ಅಂತ. ಎಷ್ಟೊಂದ್ ಬಾರಿ ಹೀಗೆ ಕಾರಲ್ಲಿ ಹೋಗುವಾಗ ಮಾತಾಡ್ಕೊಳ್ತೀವಿ, ಆಮೇಲೆ ಮರ್ತು ಹೋಗಿರ್ತದೆ.
ಮರ್ತೋಗ್ತದೆ.
Busy life.
ಇದು ಗುಣವಂತೆ.
ಹೋಗ್ತಾ ಗಾಡಿಗೆ ಹೊನ್ನಾವರದಲ್ಲಿ ಪೆಟ್ರೋಲ್ ಅನ್ನ ಹಾಕ್ಸ್ಕೊಂಡ್ ಹೋಗಿರ್ಲಿಲ್ಲ. ಮಧ್ಯದಾರಿನಲ್ಲೇ ಗ್ಯಾಸ್ ಬೇರೆ ಮುಗ್ದೋಯ್ತು. ಈ ಶಿರಾಲಿ ಹತ್ತತ್ರ ಇದ್ವಿ ನಾವು. ಇನ್ನ ಗ್ಯಾಸ್ ಬಂಕ್ ಇರೋದು ಭಟ್ಕಳಲ್ಲಿ. ಹಾಗಾಗಿ ಶಿರಾಲಿ ಹತ್ರ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾಯ್ತು. ಪೆಟ್ರೋಲು ಕೂಡ ಜಾಸ್ತಿ ಇದ್ದಿಲ್ಲ, ಹಾಗಾಗಿ ಇವಾಗ ಸೀದಾ ಹೊರಟ್ವಿ. ಇವಾಗ ನಾವು ಭಟ್ಕಳ ಹತ್ರ ಇರುವಂತಹ ಗ್ಯಾಸ್ ಬಂಕ್ ಹತ್ರ ಬಂದ್ವಿ. ಗಾಡಿಗೆ ಗ್ಯಾಸ್ ಅನ್ನ ಹಾಕ್ಸ್ಕೊಳ್ತೀವಿ ಇವಾಗ.
ಗಾಡಿಗೆ ಗ್ಯಾಸ್ ಹಾಕ್ಸ್ಕೊಂಡ್ವಿ. ಬರ್ತಾನೆ ಗ್ಯಾಸ್ ಖಾಲಿ ಆಯ್ತು ಅಂತ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾಗಿತ್ತು. ಭಟ್ಕಳಿದು ಏನ್ ಬಿಸ್ಲಂತೀರಿ, AC ಏನಕ್ಕೋ ವರ್ಕ್ ಆಗ್ತಾ ಇಲ್ಲ. ಎಲ್ಲಿರಿ ಇಲ್ಲಿ ವಿಡಿಯೋ ಮಾಡು ಅಂತ ಹೇಳ್ತೀರಾ? ಕೋಲ್ಡ್ ಆಗ್ತಾ ಇದೆ, ಗಾಳಿ ಎಲ್ಲ
ಈ ತರ ಬಿಸಿಲಿಗೆ ಎಸಿನೂ ತಾಗುದಿಲ್ಲ ಹಂಗಾದ್ರೆ.
ಅಷ್ಟು ಕೋಲ್ಡ್ ಅಂತ ಅನ್ಸೋದೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಹಾಗಾಗಿ ವಿಂಡೋ ಓಪನ್ ಮಾಡಿಬಿಟ್ಟಿದ್ದೀನಿ ಗಾಡಿ. ಸಿಕ್ಕಾಪಟ್ಟೆ ಬಿಸಿಲು. ಗುಡ್ಡ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಇವಾಗ ನಾವು ಶಿರೂರು ಟೋಲ್ ಗೇಟ್ ಹತ್ರ ಇದೀವಿ. ಹಾಗೆ ನಮ್ಮನೆಯವರು ಲಾಸ್ಟ್ ಟೈಮ್ ಇಲ್ಲಿ ಒಂದು ಐಸ್ ಕ್ಯಾಂಡಿ ತಿಂದಿದ್ರು, ತುಂಬಾ ಟೇಸ್ಟಿ ಆಗಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ತಿನ್ಬೇಕಂತ ಹೇಳಿದ್ರು, ಹಾಗಾಗಿ ತಗೊಳ್ತಾ ಇದ್ದಾರೆ ಇವಾಗ.
ಬನ್ನಿ. ಹಂಗೆ ಅವ್ರದ್ದು ಇದು ನಂದಿನಿ ಅಲ್ಲ,
ಇದು ಬೇಡ,
ನಂದಿನಿ ಅಲ್ಲ ಇದು. ಇರ್ಲಿ ಬನ್ನಿ.
ಉತ್ತರ ದಿನ ತಗೊಂಡದಿದೆ.
ಇದೇನಾ?
ಹೌದು,
ಟೋಲ್
ಒಳಗಿದ್ದಿರ್ತದೆ.
ಐಸ್ ಕ್ಯಾಂಡಿ ತಿಂತ ಅಲ್ಲಿಂದ ನಾವು ಹೊರಟ್ವಿ. ತುಂಬಾ ಚೆನ್ನಾಗಿದೆ. ಒಂದಕ್ಕೆ 20 ರುಪೀಸ್ ಇದು. ನೀರ್ ನೀರ್ ತರ ಇಲ್ಲ, ಹಂಗೆ ಅವ್ರದ್ದು ತುಂಬಾ ಟೇಸ್ಟಿ ಆಗಿದೆ. ಎಲ್ಲಾದ್ರೂ ಸಿಕ್ಕಿದ್ರೆ ಟ್ರೈ ಮಾಡಿ ಆಯ್ತಾ. ಹಾಗೆ ಇವಾಗ ಟೋಲ್ ಗೇಟ್ ಇಂದ ಪಾಸ್ ಆಗ್ತಾ ಇದೀವಿ. ನಮ್ಮನೆಯವರು ನಾನು ಆಮೇಲೆ ಅಲ್ಲೆಲ್ಲಾದ್ರೂ ಮುಂದ್ಗಡೆ ಗಾಡಿನ ನಿಲ್ಸ್ಬಿಟ್ಟು ತಿಂತೀನಿ ಅಂತ ಹೇಳಿದ್ರು. ಹಾಗೆ ಒಂದ್ ಕಡೆ ಗಾಡಿನ ನಿಲ್ಸ್ಬಿಟ್ಟು ಇವ್ರು ಐಸ್ ಕ್ಯಾಂಡಿ ಕೂಡ ತಿಂದ್ರು. ಇವಾಗ ಇನ್ನ ಎಲ್ಲೂನು ಸ್ಟಾಪ್ ಇಲ್ಲ, ಸೀದಾ ಹಾಸ್ಪಿಟಲ್ಗೆನೆ ಹೋಗೋದು. ಈ ಕಡೆ ರೂಟಲ್ಲಿ ಪಾಸ್ ಆಗ್ತಾ ಸಿಕ್ಕಾಪಟ್ಟೆ ನದಿಗಳು ಸಿಗತ್ತೆ. ಇದ್ ಬಂದು ಉಡುಪಿ ಟೋಲ್ ಗೇಟು.
ಹನುಮಂತ ನೋಡು, ಸಾಲಿಡ್.
ಅಂತೂ ಇಂತೂ ಹಾಸ್ಪಿಟಲ್ ಹತ್ರ ಬಂದ್ವಿ. ಈ ರೂಟಲ್ಲಿ ಫುಲ್ ಪರ್ಪಲ್ ಎಲ್ಲ ಫುಲ್ ಗ್ರ್ಯಾಂಡ್ ಮಾಡಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಆಂಜನೇಯಂದು ಫೋಟೋ ಎಲ್ಲ ಹಾಕಿಟ್ಟಿದ್ದಾರೆ. ಆಂಜನೇಯನ ಫೋಟೋ ದೇವ್ರದ್ದು.
ರೋಡ್ ನಿದ್ರೆ ಆಯ್ತು.
ನಂದು ಒಂದ್ ರೌಂಡ್ ನಿದ್ರೆ ಆಯ್ತು, ನಿದ್ದೆ ಬರ್ತಾ ಇತ್ತು. ಒಂದ್ 15 ನಿಮಿಷ ನಿದ್ದೆ ಮಾಡಿ ಎದ್ದಿದ್ದೀನಿ. ನಮ್ಮ ಮನೆಯವ್ರಿಗೆ ನಿದ್ರೆ ಮಾಡೋದಕ್ಕೆ ಆಪ್ಷನ್ ಇಲ್ಲ ಪಾಪ.
ಅರ್ಧ ಗಂಟೆ ಡ್ರೈವರ್ನು ನಿದ್ರೆ ಮಾಡಬೇಕಾಗಿತ್ತಲ್ಲ,
ಹೆಂಗ್ ನಿದ್ರೆ ಮಾಡ್ತೀರಿ?
ಅದೊಂದು ಕಂಡಿಡಬೇಕಾಗಿತ್ತು. ಬಂದದಲ್ಲಿಗೆ ಆಟೋ ಡ್ರೈವರ್.
ಡ್ರೈವರೇ ಬೇಕಂತಿಲ್ಲ ಗಾಡಿಗೆ, ಆಟೋಮೆಟಿಕ್ ಹೋಗ್ತದೆ.
ಹಾ, ಎಲ್ಲಿ ರೀ ಅದು?
ಅದೆಲ್ಲ ದೊಡ್ಡ ದೊಡ್ಡ ಸಿಟಿಲಿ ಬಂದದ್ದು ಆಟೋ ಡ್ರೈವರ್ ಕಾರ್.
ಹಾಸ್ಪಿಟಲ್ಗೆ ಬಂದು ವೇಟ್ ಮಾಡ್ತಾ ಇದ್ವಿ. ಇವತ್ತೇನೆ ಯಾರು ಜಾಸ್ತಿ ಜನ ಇರ್ಲಿಲ್ಲ. ಪ್ರತಿ ಬಾರಿ ರಶ್ ಇರ್ತಾ ಇದ್ರು ಯಾವಾಗ ಹೋದಾಗ್ಲೂನು. ಇವತ್ತು ಹೇಳ್ಕೊಳ್ಳುವಷ್ಟು ಜನ ಇರ್ಲಿಲ್ಲ ಹಾಸ್ಪಿಟಲ್ ಅಲ್ಲಿ.
ಬಂದ್ ಕೆಲಸ ಆಯ್ತು. ಇವಾಗ ಸೀದಾ ಇಲ್ಲಿ ಐಸ್ ಕ್ರೀಮ್ ತಿನ್ನಕ್ಕೆ.
ಬಂದಿದ್ದ ಕೆಲಸ ಆಯಿತು. 5:30. ಇವತ್ತು ಸ್ವಲ್ಪ ಬೇಗನೆ ಆಯ್ತಾ ರೀ?
ಹ್ಞೂ.
ಹಾಂ, ಕೆಲವೊಂದು ಬಾರಿ 6 ಗಂಟೆ ಎಲ್ಲ ಆಗ್ತದೆ. ಚೆಕಪ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಏನಿಲ್ಲ ಅಂತಂದರೂ ಮನೆಗೆ ಹೋಗೋದಕ್ಕೆ 7:30ರಿಂದ 8 ಗಂಟೆ ಇಲ್ಲಿಂದ. ಇಷ್ಟು ದೂರ ಬರಬೇಕು. ಕೆಲವೊಂದು ಸಾರಿ ಬೇಜಾರಂತ ಅನ್ಸುತ್ತೆ ಆ ಬಿಸಿಲಲ್ಲಿ ಬರಬೇಕಾದ್ರೆ ಅಲ್ವಾ ರೀ? ಹಾಂ, ಏನು ಮಾಡೋದು?
ಹ್ಞೂ. ಆದ್ರೆ ಡಾಕ್ಟರ್ ಒಳ್ಳೆಯದು.
ಹಾಂ, ಡಾಕ್ಟರ್ ಒಳ್ಳೆ ಇದ್ದಾರೆ. ಎಷ್ಟು ಡೆವಲಪ್ಮೆಂಟ್
ಔಷಧಿ ಎಲ್ಲ ಒಳ್ಳೆ. ಹಾಂ, ಕೂಲ್ ಪ್ಲೇಸ್ ಅಲ್ಲ ಇದು.
ಅಲ್ಲ.
ಡಾಕ್ಟರ್ ಒಳ್ಳೆಯವರು.
ಹಾಂ
ನಮ್ಮ ಸಮಸ್ಯೆ ಬಗೆಹರಿತಲ್ಲ.
ಹಾಂ, ನಿಜ. ಇವಾಗ
ಸಮಸ್ಯೆ ಬಗೆಹರಿಯೋದು ದೊಡ್ಡದು, ದೂರ ಎಲ್ಲ ಆಮೇಲೆ. ಎಲ್ಲ ನೋಡು, ನೀರೆಲ್ಲ ಈಜಾಡ್ತಾರೆ.
ಹೌದಲ್ಲ, ಯಾವಾಗ ಬಂದಾಗ ಕೂಡಲೂ ಈ ಹೊಳೆನಲ್ಲಿ ಈಜಾಡ್ತಿರ್ತ್ರು. ನೀರು ಕಡಿಮೆ ಇರಬೇಕು. ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ, ಒಬ್ಬಿಬ್ರಲ್ಲ ಅಲ್ಲ, ಸುಮಾರು ಜನ.
ಕಡಿಮೆ ನೀರು.
ಇವತ್ತು ನನ್ಗೆ ರಿಟರ್ನ್ ಬರ್ತಾ ತುಂಬಾ ಬೇಜಾರಾಗಿತ್ತು ಒಂದು ಕೆಲ್ಸದ ವಿಷಯವಾಗಿ. ಹಾಗೇನೆ ಒಂದು ಅಪ್ಡೇಟ್ ಕೂಡ ಬಂತು. ನನ್ಗೆ ತುಂಬಾ ಬೇಜಾರಂತ ಅನ್ಸ್ತಾ ಇತ್ತು. ನಾನ್ ನಮ್ಮನೆಯವರಿಗೆ ಹೇಳ್ತಾ ಇದ್ದೆ, ನಮ್ ಜೀವನದಲ್ಲಿ ನಾವ್ ಏನೇ ಅನ್ಕೊಂಡ್ರುನು ಆಗೋದೇ ಇಲ್ಲ ಅಲ್ವಾ, ಯಾಕೆ ನಾವ್ ಅಷ್ಟೊಂದು ಅಂದ್ರೆ ಏನ್ ಪಾಪ ಮಾಡಿದೀವಿ ಅಂತ ಹೇಳ್ತಾ ಬರ್ತಾ ಇದ್ದೆ. ಹಾಗೆ ನಮ್ಮನೆಯವ್ರು ಹೇಳ್ತಾ ಇದ್ರು, ಕೆಲವರು ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ, ಆದ್ರೆ ನಮ್ಮ ವಿಷಯದಲ್ಲಿ ಹಾಗಲ್ಲ, ನಾವ್ ಏನೇ ಒಂದ್ ಕೆಲ್ಸ ಆಗ್ಬೇಕಂತ ಅನ್ಕೊಂಡ್ರುನು ಆ ಕೆಲ್ಸ ಆಗೋದಿಲ್ಲ ಅಂತ. ಇವಾಗ ನಾವು ಮರವಂತೆ ಬೀಚ್ ಹತ್ರ ಇದೀವಿ. ಸೂರ್ಯ ಮುಳುಗ್ತಾ ಇರುವಂತಹ ದೃಶ್ಯ ಕೂಡ ನೋಡ್ಬೋದು. ನಮ್ಮನೆಯವರು ಅಂದ್ರೆ ಗಾಡಿನ ಸೈಡಿಗೆ ನಿಲ್ಸ್ತೀನಿ, ಹಾಗೆ ಬೀಚಿಗೆ ಹೋಗ್ ಬರುವ ಅಂತ ಹೇಳಿದ್ರು. ಬೇಡ ರೀ ಅಂತ ಹೇಳ್ದೆ. ಏನಕ್ಕೆ ಅಂತಂದ್ರೆ ನನ್ಗೆ ಸ್ವಲ್ಪ ಬೇಜಾರಾಗಿತ್ತು. ಹಾಗಾಗಿ ಏನು ಮಾಡೋದಕ್ಕಾಗೋದಿಲ್ಲ, ಕಾಯ್ಲೇಬೇಕು. ದೇವ್ರು ನಮ್ಮ ತಾಳ್ಮೆನ ಪರೀಕ್ಷೆ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ವಾಪಸ್ ಮತ್ತೆ ಬಂದ್ವಿ ಅಲ್ವಾ, ಶಿರೂರ್ ಟೋಲ್ ಗೇಟ್ ಹತ್ರ ನಮ್ಮನೆಯವರು ಮತ್ತೆ ಐಸ್ ಕ್ಯಾಂಡಿ ತಗೊಳ್ತಾ ಇದ್ದಾರೆ. ನಾನೊಂದು ಚೋಕೋಬಾರ್ ತಗೊಂಡೆ. ಟೀ ಕುಡಿತೀಯಾ, ಏನಾದ್ರೂ ಸ್ನಾಕ್ಸ್ ತಿಂತೀಯಾ ಅಂತ ಕೇಳ್ತಾ ಇದ್ರು. ಯಾವತ್ತು ಬಂದಾಗ ಗಣೇಶ ಗ್ರ್ಯಾಂಡ್ ಹೋಟೆಲ್ ಅಲ್ಲಿ ಏನಾದ್ರೂ ಸ್ನಾಕ್ಸ್ ಅನ್ನ ತಿಂತಾ ಇದ್ವಿ. ಈ ಬಾರಿ ನನ್ಗೆ ಅಷ್ಟೊಂದು ಮನ್ಸೇ ಇರ್ಲಿಲ್ಲ. ಐಸ್ ಕ್ಯಾಂಡಿನೂ ಕೂಡ ಬೇಡ ಅಂತ ಹೇಳ್ದೆ. ನಮ್ಮನೆಯವ್ರು ಇನ್ನ ಮತ್ತೆ ಈ ಐಸ್ ಕ್ಯಾಂಡಿ ಸಿಗೋದು ನೆಕ್ಸ್ಟ್ ಮಂತು, ತಗೋ ತಿನ್ನು ಅಂತ ಕೊಡ್ಸಿದ್ರು. ನನ್ ಕ್ಯಾಂಡಿ ತಗೊಳ್ಳಿಲ್ಲ, ಇವಾಗ ಚೋಕೋಬಾರ್ ತಗೊಂಡೆ. 30 ರೂಪಾಯಿ ಆಗಿತ್ತು ಚೋಕೋಬಾರ್ಗೆ.
ಚೊಕೊಬಾರ್
ಅವಳದೊಂದು ಚೊಕೊಬಾರು, ನಂದೊಂದು ಇದು ಫೇವ್ರೆಟ್ ಮ್ಯಾಂಗೋ.
ಆವಾಗಲೇ ತಿಂದಿದ್ರಿ ನೀವು.
ಕೊಡು. ಮ್ಯಾಂಗೋ.
ಇದಕ್ಕೆ ಫುಲ್ ಇದದೆ ಎಂತ ಗೋಡಂಬಿನ ಏನು ಉಂಟು.
ಚಾಕೋಬಾರ್ ತಿಂದು ಮುಗಿಸಿದ್ದಾಯ್ತು ಅಲ್ವಾ? ಇವತ್ತೆಲ್ಲೂ ಹೋಟೆಲ್ಗೆ ಹೋಗ್ಲಿಲ್ಲ, ಅಂದ್ರೆ ಸ್ನ್ಯಾಕ್ಸ್ ಎಲ್ಲ ತಿನ್ನೋದಕ್ಕೆ. ಹೋಗ್ತಾ ಐಸ್ ಕ್ಯಾಂಡಿ ತಿಂದಿದ್ದೆ. ಇವಾಗ ನಾನೊಂದು ಚಾಕೋಬಾರ್ ತಿಂದೆ. ಇದು ಐಸ್ ಕ್ಯಾಂಡಿ, ಆದ್ರೆ ಐಸ್ ಕ್ಯಾಂಡಿ ಅಲ್ಲ, ಐಸ್ ಕ್ಯಾಂಡಿ ತರ, ಆದ್ರೆ ಐಸ್ ಕ್ಯಾಂಡಿ ಅಲ್ಲ ಇದು, ಅಲ್ವಾ ರೀ?
ಹಾ.
ಹಂಗೆ ಅವ್ರದ್ದು 20 ರುಪೀಸು. ಈ ಚೋಕೋಬಾರ್ ಒಳಗಡೆ ಇರುತ್ತೆ ನೋಡಿ ಕ್ರೀಮ್ ತರ, ಅದೇ ಥರನೇ ಇರ್ತದೆ ಇದ್ರಲ್ಲೂ. ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ಮ್ಯಾಂಗೋ ಡೋಲಿ ಅಂತೆ. ಭಟ್ಕಳ ಅಲ್ವಾ?
ಹಾ, ಭಟ್ಕಳ.
ಭಟ್ಕಳ ಹತ್ತತ್ರ ಇದ್ದೀವಿ. ಒಂದು ಹಾಫ್ ಅನ್ ಅವರ್, ಮುಕ್ಕಾಲು ಗಂಟೆ ಒಳಗಡೆ ಮನೆಯಲ್ಲಿ ಇವತ್ತು.
ಇವಾಗ ಮತ್ತೆ ಗ್ಯಾಸ್ ಹಾಕೊಂಡು
7 ಗಂಟೆ. ಹಾ, ಮತ್ತೆ ಗಾಡಿಗೆ ಗ್ಯಾಸ್ ಫಿಲ್ ಮಾಡಬೇಕು. ಏನಕ್ಕೆ ಅಂತಂದ್ರೆ ಇನ್ನ ಎಲ್ಲಾದ್ರೂ ಹೋಗ್ತೀವಿ ಅಂತಂದ್ರೆ ಗಾಡಿಗೆ ಗ್ಯಾಸ್ ಇರೋದಿಲ್ಲ ಒಂದು. ಮತ್ತೆ ಗ್ಯಾಸ್ ಹಾಕ್ಸ್ಕೊಳ್ಳೋದಕ್ಕೆ ಕುಮಟಾ ಹೋಗ್ಬೇಕು. ಸುಮ್ಮನೆ ಏನಕ್ಕೆ ಒಂದು half an hour 1 hour waste ಮಾಡೋದಲ್ವಾ?
ಹಾ.
ಇಲ್ಲೇ ಗಾಡಿಗೆ ಗ್ಯಾಸ್ ಫಿಲ್ ಮಾಡ್ಕೊಂಡು ಹೋದ್ರೆ ಇನ್ನ ನೆಕ್ಸ್ಟ್ ಮತ್ತೆ ಇಲ್ಲಿ ಬಂದೇನೆ ಹಾಕ್ಸ್ಕೊಳ್ಬೋದು. ಈ ಸಾರಿ ಇಲ್ಲೇ ಭಟ್ಕಳಲ್ಲೇ ಹಾಕ್ಸ್ಕೊಂಡು ಹೋದ್ಮೇಲೆ ಮತ್ತೆ ಹಾಕ್ಸ್ಲಿಲ್ಲಲ್ಲ ಗಾಡಿಗೆ ಗ್ಯಾಸ್?
ಇಲ್ಲ ಇಲ್ಲ.
ಭಟ್ಕಳಲ್ಲಿರುವಂತಹ ಭಟ್ಕಳ್ ಸರ್ಕಲ್ ಇದು. ನಿನ್ನೆ ತುಂಬಾ ಜನ ಸ್ಟೇಟಸ್ ಹಾಕಿದ್ರು, ನಾವು ಇವತ್ತು ನೋಡಿದ್ವಿ. ತುಂಬಾ ಚಂದ ಮಾಡಿದ್ರು, ಏನೋ ಒಂಥರ ಚಂದ ಅಂತ ಅನ್ಸ್ತಾ ಇತ್ತು. ಹಾಗೇನೆ ಮತ್ತೆ ಗ್ಯಾಸ್ ಬಂಕ್ಗೆ ಬಂದು ಗಾಡಿಗೆ ಗ್ಯಾಸ್ ಅನ್ನ ಹಾಕ್ಸ್ಕೊಂಡ್ವಿ. ಇಲ್ಲಿ ಒಬ್ರು ಮಾತಾಡ್ಸಿದ್ರು. ಇನ್ಸ್ಟಾಗ್ರಾಮ್ ಅಲ್ಲಿ ಲಾಸ್ಟ್ ಟೈಮ್ ಇವ್ರು ಒಂದು ರೀಲ್ಸ್ ಹಾಕಿದ್ರು, ಅದನ್ನ ನೋಡಿದ್ರಂತೆ, ಮಾತಾಡ್ಸ್ತಾ ಇದ್ರು. ಹಾಗೆ ಅವರು ನಮ್ಗೆ ಮೆಸೇಜ್ ಕೂಡ ಮಾಡಿದ್ರು. ತುಂಬಾ ಖುಷಿ ಆಯ್ತು. ಇವಾಗ ನಾವು ಹೊನ್ನಾವರದಲ್ಲಿದ್ದೀವಿ.
ಧಾರಾವಾಹಿ 8 ಗಂಟೆಗೆ 10 ನಿಮಿಷ ಇರ್ಬೇಕಾದ್ರೆ ಬಂದಿದ್ರಲ್ಲ ರೀ. ಧಾರಾವಾಹಿ ನೋಡ್ತಾ ಇದ್ದೆ, ಸೀತಾರಾಮ. ಕೊನೆಯದಾಗಿ ಒಂದು ಸಂಚಿಕೆನ ನೋಡಿದ್ದಾಯ್ತು, ಒಂದು ಭಾಗ ನೋಡಿದ್ದಾಯ್ತು. ಇವಾಗ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಬೇಕು, ಹಾಗೆ ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.